ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದಾರೆ ಸಾಹೇಬ್ರು.
ಈ ತರ ಆಗಿದ್ರೆ ನೀವು ತಗೊಂತಿರ್ಲಿಲ್ಲ ಅಂತ ಹೇಳ್ತಾರೆ. ಅಲ್ಲ, ಇವಾಗ ನಮ್ಗಾಗಿದ್ರೆ ನೀವು ಮಾತಾಡ್ತಿರ್ಲಿಲ್ಲ, ನೀವು ತಗೊಂತಿರ್ಲಿಲ್ಲ. ನಾವು ಯಾರು ಯಾರು ಕೈಲೇರು, ಯಾರು ನಮಗೆ ಇದು ಮಾಡೋರು, ನಮ್ಗೆ ಯಾರು ಸಪೋರ್ಟ್ ಮಾಡೋರು?
ಮತ್ತೆ ಗಾಡಿ ಐತೆ. ಗಾಡಿ ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ನಮ್ಮನ್ನ ಹೆಂಗ ಧಿಕ್ಕಾರ, ಧಿಕ್ಕಾರ, ಸರ್ಕಾರ ಇಟ್ಬಿಡ್ತಾ ಧಿಕ್ಕಾರ.
ಅಲ್ಲ ಸರ್.
ಯಾಕೆ ಪೊಲೀಸರ ಬದ? ಯಾಕೆ ಪೊಲೀಸರ ಬದ? ನಿಮ್ಮ ಮಕ್ಕಳಾಗಿದ್ರೆ ಯಾಕೆ ನೀವು ಸುಮ್ಮನೆ ಇರ್ತಿದ್ರಿ? ನಿಮ್ಮ ಮಕ್ಕಳಾಗಿದ್ರೆ ಸುಮ್ಮನೆ ಇರ್ತಿದ್ರಿ? 8 ಮಂತ್ ಆಗಿರೋದು. 8 ಮಂತ್ ಆಗಿರೋದು. ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ ನೀವು? ಹೇಳ್ರಿ.
ఫైనల్గా ఏమి మీ డిమాండ్ ఏమి? ತಗೊಂಡಿದ್ದಾರಂತಲ್ಲಮ್ಮ, ತಗೊಂಡಿದ್ದಾರೆ.
ಏನ್ ಮಾಡಿದ್ರು?
ಬರಲ್ಲ ಸರ್, ನಾಳೆ ಬೇಕಿಲ್ಲ.
ಅವ್ರಿಗೆ ಯಾರು
ಅವ್ರು ಮಾತಾಡ್ತಾರೆ.
ಯಾರು?
ಇವ್ ಸಾಹೇಬ್ರು.
ಒಂದ್ಸಲ ಇವ್ರ ಮೇಲೆ ಹೇಳ್ತೇವೆ, ಒಂದ್ಸಲ ಇವ್ರ ಮೇಲೆ ಹೇಳ್ತೇವೆ. ಏ, ಇವನೇ FIR ಮಾಡೈತೆ.
ಏನ್ ಬೇಕಾದ್
ನಮಗೂ ಗೊತ್ತೈತೆ, ನಮಗೂ ಗೊತ್ತೈತೆ. ಆದ್ರೂ ನಿಮ್ಗೆ
ಮಾಕೆ.
ತಾಯಿ, ನಿಮ್ಗೊಂದು ನಾಯಿ, ನಮಗೊಂದು ನಾಯಿ ಏನಿರಲ್ಲ. ನಾನು ಒಂದು ಡ್ರೈವರ್ ಬಂದಿರೋದು ಏನೋ, ಅವನು ನಮ್ಮ ಹುಡುಗನೇ, ಬೇರೆ ಹುಡುಗರಲ್ಲ.
ಮಾಡಬೇಡ.
ಸಿಎದ್ కూడా తీసినాను, సిఏది కూడా తీసినా, మాట్లాడు. సిఏది కూడా తీసినాను.
ఇవి మాత్రం వస్తావా? ఏమైనా అయినాడు మాత్రం వచ్చేద్దాం. దానికి మాత్రం వస్తావు పెట్టేస్తే. సాల్గానే నువ్వు.
ಒಬ್ಬರು ಒಬ್ಬರು ಮಾತ್ರ, ಒಬ್ಬರು ಒಬ್ಬರು.
ಸರ್ಕಾರ ಧಿಕ್ಕಾರ, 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 ಧಿಕ್ಕಾರ. ಹೋಗ್ರೆ, ಸರ್ಕಾರದಿಂದ ನಮ್ ಜೀವ ಹೋಗ್ಬೇಕು. ಇಲ್ಲ ಅಂದ್ರೆ ಅವ್ರ ಕೆಲಸ ಹೋಗ್ಬೇಕು. ಇರ್ಕೊಡ್ದು. ನಾವು ಕಂಪ್ಲೇಂಟ್ ತಗೊಂಡೋದ್ರೆ ನಮ್ಗೆ ಕ್ರಮ ಕೊಡ್ಬೇಕು.
ಹಾಂ.
ಒಂದಿನ ಮೂರ್ ಮೂವನ್ನ ಅಲ್ಲಿ ಕುಂಡಿಸ್ಬಿಟ್ಟು ಅವ್ರು ಕ್ರಮ ತಗೊಂಡಿಲ್ಲ. ನನ್ನ ಹತ್ರ ಐತೆ, ಅಕ್ನಾಲಜ್ಮೆಂಟ್ ಕೂಡ ಐತೆ. ನಾವೇನೇನೇ ಆಗ್ಲಿ ಮಾಹಿತಿ ತಗೊಂಡೋದ್ರೆ ಅವನು ಅವರು ನಮಗೋಸ್ಕರ ಎಲ್ಲ ಬಂದಿರೋದು, ನಮ್ಮನ್ನ ಧ್ವಂಸ ಮಾಡಕ್ ಬಂದಿರೋದು.
ಹಾಂ. ಯಾರು ಬಂದಿರೋದು?
ಯಾರು? ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಏನ.
ಹಾಂ.
ಅದಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟು ಸಾಯಂಕಾಲವರೆಗೂ ಬೆಳಗ್ಗೆಯಿಂದ ನನಗೆ ಶುಗರ್ ಏ ಇರ ಏ ಹಾ ನಾವೆಲ್ಲ ಸರ್ ಪೇಷಂಟ್ ಇಲ್ಲ ಇರ ಇರ ಸರ್, 1 ಗಂಟೆ ಆಗೈತೆ. ಇಲ್ಲ ಇಲ್ಲ, 1 ಗಂಟೆ ಆಗೈತೆ ಸರ್, ದಯವಿಟ್ಟು ತಿಂಡಿ ಆದ್ರೂ ಕೊಡ್ರಿ ಅಂದ್ರೆ ಕೊಟ್ಟಿಲ್ಲ. ನಾನು ಬೇಕಾದ್ರೆ ಕಂಪ್ಲೇಂಟ್ ಬರ್ದಿರೋದು ಅಕ್ನಾಲಜ್ಮೆಂಟ್ ಐತೆ. ನನಗೆ ಸಪೋರ್ಟ್ ಇಲ್ದಿದ್ದಕ್ಕೆ ನಮ್ಮ ಟೈಮ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಯಾರ ಹತ್ರ ಹೇಳ್ಕೊಂಡಿಲ್ಲ. ಆದ್ರೂ ಇವತ್ತು ಅಲ್ಲ, ಇವತ್ತು ಸಹ ನನ್ನ ಮಗ ಹೋಗ್ಬಿಟ್ಟಿದ್ದಾನೆ, ಅಲ್ಲಿ ಹಿಂಗೆ ಆಗ್ಬಿಟ್ಟೈತೆ.
ಕೇಳಕ್ ಹೋದ್ರೆ ನಿಮ್ ಕತೆ ನೋಡ್ಕೊಂತ ಅಂತ ಮಾತಾಡಿದ್ದಾರೆ.
ನಾನು ಕೇಳಿದಕ್ಕೆ ರಾಯಲ್ಲಿ ಅಲ್ಲಿ ಇರ್ಬೇಕಾಯ್ತು ಅಂದ. ನೀನು ಏ ಶಾಟ್ ಹೋಗ ಆ ಕಡೆ, ನಾನು ನೋಡ್ಕೊಂತೀನಿ ಅಂದ್ರೆ ಏನು ನೋಡ್ಕೊಂತೇನೆ? ಈಗ ನೋಡ್ಕೊಂಬಿಡ್ಲಿ ಅವರಿಂದ. ಇಲ್ಲ ನಾವು ಸಾಯ್ಬೇಕು, ಇಲ್ಲಾಂದ್ರೆ ಸಸ್ಪೆಂಡ್ ಆಗ್ಬೇಕು, ಇಲ್ಲ ಅಂತ್ರವರೆಗೂ ನಾವು ಎದ್ದೇಳ.
ತಮ್ಮ ಹೆಸರೇನು ಸರ್?
ಸರ್ ಕೃಷ್ಣಮೂರ್ತಿ, ಕಲ್ಮೇಶ್ವರ, ಪಾಗೋಡ.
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 ಅವರು ಜನ.
ಏ, ನೀ ಕೂತ್ಕೊಳ್ಳಿ.
ಗೌರ್ಮೆಂಟ್ ಯಾಕೆ ಕಳ್ಸ್ಬೇಕಂತ? ಗೌರ್ಮೆಂಟ್ ಯಾಕೆ ಕಳ್ಸ್ಬೇಕಂತ?
ಏ, ಏ, ಒಂದ್ ನಿಮಿಷ ಇರಲ್ಲ. 8:15ಗೆ ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಸರ್. ಫೋನು ಎಲ್ಲ ಮಾಡಿದ್ರು ಯಾರಿಲ್ಲ ಸರ್. ಅವನು ಆಕ್ಸಿಡೆಂಟ್ ಆದ್ಮೇಲೆ ಅಲ್ಲಿ ನಿಲ್ಲಿಸ್ಬೇಕಾ?
ಆಂಬುಲೆನ್ಸ್ ಸಮೇತ ಟೈಮ್ ಬರಂಗಿಲ್ಲ.
ಆಂಬುಲೆನ್ಸ್ ಆಗಲಿ ಇನ್ನೊಂದಾಗ್ಲಿ ಬಂದಿಲ್ಲ ಸರ್. ನಮಗೆ ಇವರಿಂದ ನಮ್ಗೆ ಏನು ಸೌಲಭ್ಯನೇ ಇಲ್ಲ. ನಾವು ಇವರೇ ಇಲ್ಲಿದೆ, ನಾವು ಊರು ಬಿಟ್ಟೋಗ್ಬಿಡ್ತೀವಿ.
ಯಾವತ್ತಾಗಿರೋದು ಆಕ್ಸಿಡೆಂಟ್?
ಸರ್, ಇವತ್ತೇ 8 ಗಂಟೆಗೆ. 8 ಗಂಟೆಗೆ ಇವತ್ತು ಕೋರ್ಟ್ ಇತ್ತು ಸರ್. ಕೋರ್ಟ್ ಇದ್ರೆ ನಾವು ಬಸ್ಸಲ್ಲಿ ಹೋಗ್ತಾ ಇದ್ವಿ, ಅವರು ಮುಂದೆ ಬೈಕಲ್ಲಿ ಹೋಗ್ತಾ ಇದ್ರು ಸರ್. ಹೋಗ್ತಾ ಇದ್ರೆ ವಾಮಿಟ್ ಆಗುತ್ತಂತ, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಜನ ಇದ್ರಲ್ಲ, ನೋಡ್ತಿದ್ದಂಗೆನೆ ಎಲ್ಲ ಸುತ್ಕೊಂತಿದ್ದಂಗೆ ನನ್ನ ಮಗ ಹೋಗಿ ಫೋನ್ ಮಾಡಿದ್ರು. ಒಂದು ಫೋನು ಎಲ್ಲಾನೇ ಇಸ್ಬಿಟ್ಟು ಆಡ್ತಾರೆ ಅಂದ್ರೆ, ಕೋಳಿ ಪಂದ್ಯ ಆಡ್ತಾರೆ ಅಂದ್ರೆ, ಮಡ್ಗ ಆಡ್ತಾರೆ ಅಂದ್ರೆ, ಕ್ಷಣದಲ್ಲಿ ಅವ್ರ ಹೆಂಡ್ತಿಗೆ ಮುಂದೆ ಅವ್ರ ಹೆಂಡ್ತಿಗೆ ಎಲ್ಲ ತಗೊಳಕ್ಬೇಕು, ಸೆಟ್ಗಳು ತಗೋಬೇಕು, ಜಮೀನುಗಳು ತಗೋಬೇಕು ಅಂದದ್ಕಿರುತ್ತೆ ಸರ್. ನಮ್ಮ ಕಷ್ಟ ಬಡವ್ರಿಗೆ, ಬಡವ್ರಿಗೆ ಏನೂ ಇಲ್ಲ ಸರ್. ಸರ್, ಪೊಲೀಸ್ ಸ್ಟೇಷನ್ ಅಂತ ಏನೇನು ಇಲ್ಲ. ನಮ್ಮ ಸರ್ಕಾರದಿಂದ ಬಂದಾಗಿಂದ ನಮ್ಗೆ ಇದೆ. ಅದೇ ಯಾರು ಅನಿಲ್ ಅವ್ರ ಗಲಾಟೆಗೆ ಸಪೋರ್ಟ್ ಆಗಿದ್ದಾರೆ. ಅದೇ ಗಲಾಟೆಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಒಂದಿನ ಎಲ್ಲ ಸಾಯಂಕಾಲ ಕುಂಡಿಸ್ತಾರೆ. ಏನು ಕುಂಡಿಸಿದ್ರು ಕರೆಸ್ರಿ, ಮಾತಾಡಿ. ನಾನು ಅಕ್ಲೈಟ್ ಮಾಡ್ಕೊಡ್ತೀನಿ. 3 ವರ್ಷ ಆಗೈತೆ. ಏ ಸಾ ಏ ಉಂಡ್ರಿ. ಏ ಸಾ ಸಾ ಇಲ್ಲಿ ಕೇಳಿ. ಒಬ್ರು ಸರ್ಕಾರ ಆಗಲಿ, DSP ಆಗಲಿ ನಮಗೆ ರಕ್ಷಣೆ ಕೊಟ್ಟಿಲ್ಲ. ಅದಕ್ಕೋಸ್ಕರ DSP ಆಗಲಿ ಸರ್ಕಾರ ಆಗಲಿ ನಮ್ಗೆ ಇರ್ಕೂಡ್ದು. ಬೇಕಾದ್ರೆ ಮಾಹಿತಿ ಎಲ್ಲ ಕೊಡ್ತೀನಿ. ಅವ್ರಿಗೆ DSP ಕರ್ಕೊಂಡೋಗಿ ಮಗಳನ್ನ ಮನಗಿಸ್ಬಿಟ್ಟು ಯಾರನ್ನ ಹುಡುಗಿನ ಇಲ್ದಿದ್ದೆಲ್ಲ ಇದು ಮಾಡಿ ಸಾಯ್ಲಿ, ನಾ ಸತ್ತೋಗ್ಬಿಡೋಣ, ಅವರೇ ಇರಲಿ. ಅದಕ್ಕೋಸ್ಕರ 3 ವರ್ಷ, ಒಂದು ನಿಮಿಷ.
ತಕೊಳ್ಳೋದು 1 ರೂಪಾಯಿ ಒಂದು ನ್ಯಾಯದವ್ರಿಗೆ ಒಂದು ಕೇಸ್ ಬುಕ್ ಮಾಡಲ್ಲ.
ಸರ್, ಸರ್. ಕಂಪ್ಲೇಂಟ್ ಕೊಟ್ಟು 3 ವರ್ಷ ಆಗಿದೆ.
ಬುಕ್ ಮಾಡ್ತಾರೆ.
ನಾನು
ದುಡ್ಡು ಅವ್ರು ಇಷ್ಟೇ
3 ತಿಂಗಳು.
ಲಕ್ಷ ತಕೊಳ್ಳೋದು ಯಾವಾಗ್ಲೂ ಲಕ್ಷ ತಕೊಂಡು ಅವ್ರಿಗೆ ಕೇಸ್ ಇಲ್ದಿದ್ರು ಅವ್ರನ್ನೇ ಇದು ಮಾಡ್ತಾರೆ.
3 ವರ್ಷ ಆಗೈತೆ, ಕಂಪ್ಲೇಂಟ್ ಯಾಕೆ ಮೂವ್ ಮಾಡಿಲ್ಲ? ನಾನು ಅದು ಕೇಳ್ತಾ ಇದ್ದೀನಿ. ಇನ್ನ ಏನೇನು ಮಾಡ್ಬೇಕಂತ ಇದ್ರೆ ನಂಗೆ ಹೇಳಿ, ಕರ್ಸಿ ಎದುರುಗಡೆ. ಸುಗರ್ ಸಹ 12 ವರ್ಷ ಆಗೈತೆ. ಇನ್ನೊಬ್ರಿಗೆ ಈಗ ಹಾಸ್ಪಿಟ್ಲಿಂದ ಮೊನ್ನೆ ಕರ್ಕೊಂಬಂದಾರೆ. ಇನ್ನೊಬ್ರಿಗೆ ಅಯ್ಯೋ ಇರ, ಏ ಇರ, ಅವನ್ಗೆ ಇದು ಯಾವ ಆಪರೇಷನ್ ಆಗೈತೆ ಸಾ. ನಾ ಸಾ ಪೇಷಂಟ್ ಅಂದ್ರೂ ಬಿಟ್ಟಿಲ್ಲ ಸಾ. ಏನಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಡಕ್ ಹೋದಾಗ, ಏ ಇರ, ಕಂಪ್ಲೇಂಟ್ ಕೊಡಕ್ ಹೋದಾಗ, ಏ ಸಾ, ಯಾಕೆ ಕಂಪ್ಲೇಂಟ್ ತಗೊಂಡಿಲ್ಲ? ಯಾರು ಸಪೋರ್ಟ್ ಕೊಟ್ಟಿದ್ದಾರೆ ಸಾ? ಅವ್ರು ಸಾ, ಏನಕ್ಕೋಸ್ಕರ ಮೂವ್ ಮಾಡಿಲ್ಲ? ಅವ್ರಿಗೆ ಏನಕ್ಕೋಸ್ಕರ ಸಪೋರ್ಟ್ ಕೊಟ್ಟರು ಕೇಳು. ಹಾ, ಅದು ನಮ್ಗೆ ಬೇಕು. ಎಲ್ಲ ಇರುತ್ತೆ. ರಾತ್ರಿ ಎಲ್ಲ ಡ್ರೈವರ್ ಹೊಡಿತಿದ್ರೆ ಇವ್ರು ಏನ್ ಮಾಡ್ತಾರೆ? ನಿದ್ದೆ ಕಟ್ಕೊಂಡು ಏನ್ ಮಾಡ್ತಾರೆ ಡ್ರೈವರ್ ಹೇಳಿ ಸಾ? ನಿದ್ದೆ ಯಾರ ಜೀವ ಹೋತು? ಈಗ ನನ್ನ ಮಗ ಕಳ್ಕೊಂಡು ನೀವು ಕೊಡ್ತೀರಾ ಸರ್? ಕೊಡ್ತೀರಾ ನೀವು ಸರ್? ನೀವು ಕೊಡ್ತೀರಾ? ನಿಲ್ಲ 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 ಸರ್. ಏ, ಉಂಡ್ರೆ.
ರೈಲ್ವೆ ಕಾಮಗಾರಿಕೆ ಅವರು ಎಣ್ಣೆ ಕೊಟ್ಟು ಹಳ್ಳಿಲೆಲ್ಲ ಹಳ್ಳಿಗಳೆಲ್ಲ ಮಣ್ಣಲ್ಲಿ ಎತ್ಬಿಟ್ಟು ಇದು ಮಾಡ್ತಾ ಇದಾರೆ.
ಏ, ಇಲ್ಲಿ ನೋಡಿ ಸರ್, ನಾವು ಸ್ಟೇಷನ್ ಆಗಿದ್ವಿ, ನಾವು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ವಿ.
ನಮ್ಗೆ ನ್ಯಾಯ ಕೊಡ್ಸಿ. ಎಣ್ಣೆ ಕುಡ್ದು ಹೊಡೆದ್ರಿಂದ ನಮ್ಮ ಜೀವ ಹೋಗಿರೋದು.
ಕಂಪ್ಲೇಂಟ್ಗೆ ಬರ್ತಾನೆ ಸರ್ಕಾರ ಬಂದು ಬರ್ರಪ್ಪ ಅಲ್ಲಿ ನಿಮ್ಮರೆಲ್ಲ ರೋಡ್ನಾಗ ಇದ್ದಾರೆ, ಅವರೆಲ್ಲ ಇದು ಮಾಡ್ಬರ್ರಿ ಅಂದ್ರೆ, ಸರ್ ನಮ್ಮರ್ದು ಏನು ಜವಾಬ್ದಾರಿ ಇದ್ರು ನಾನು ಕರ್ಕೊಂಡೋಗಿ ಕುಂಡ್ರಸೋದು, ನಾನು ನಿಮ್ಮ ಏನು ಕರ್ತವ್ಯ ಐತೋ ಅದು ನೀವು ಮಾಡ್ರಿ ಮಾಡ್ಕೊಡ್ರಿ ಅಂದಮೇಲೆ ಬಂದ್ವಲ್ಲ, ಬಂದ್ವಲ್ಲ ಹಂಗೆ ನಮ್ಮ ಹುಡುಗಿದ್ದು ಸರ್ಕಲ್ಗೆ ಧಿಕ್ಕಾರ ಧಿಕ್ಕಾರ ನೀ ಧಿಕ್ಕಾರ ಅಂತ
ಆವಾಗಲ್ಲ ಸರ್ ಅಷ್ಟೊತ್ತಿಗೆ ಸರ್ ರೈಲು ಇದಕ್ಕೆ ರಾತ್ರಿ ಆಗ್ಲೂ ಹೊಡಿತಾರೆ. ಇನ್ನ ಬೇರೆ ಮಕ್ಕಳಾದ್ರೆ ಏನು ಇದಕ್ಕೆ ಯಾರ ಕಾರಣ? ರಾತ್ರಿ
ಜನ ಇದ್ದಾರೆ, ನಾವು
ಇವ್ರು ಏನ್ ಮಾಡ್ತಾರೆ? ನಿಲ್ಲ ಸರ್, ನಿಲ್ಲ ಸರ್, ಏ ನಿಲ್ಲ ನಿಲ್ಲ. ಇವ್ರು ಏನ್ ಮಾಡ್ತಾರೆ ಸರ್?
ನೈಟ್ ಆಗ್ಲೆಲ್ಲ ಮಾಡ್ತಾ ಇದಾರೆ ಸರ್.
ಸರ್ ಇಸ್ಬಿಟ್ಟು ಆಗ್ಲಿ ಸರ್, ಸರ್ ಇಸ್ಬಿಟ್ಟು ಆಗ್ಲಿ, ಇಸ್ಬಿಟ್ಟು ಆಗ್ಲಿ 5 ಸೆಕೆಂಡ್ ಆಗಿರ್ತಾರೆ.
ಇವೆಲ್ಲ ಯಾರು ಕಾನೂನು? ಯಾರ ಕೈಯಲ್ಲಿ ಐತೆ? ಎಣ್ಣೆ ಕುಡ್ದು ಹೊಡಿತಾರೆ. ನಾನು ತೋರಿಸ್ತೀನಿ.
ಏ ನೀನ್ ಮಾತಾಡಕ್ ಬರಲ್ಲ ಸುಮ್ಮನೆ, ನಾನು ಮಾತಾಡ್ತೀನಿ.
ಬನ್ನಿ.
ಇಸ್ಬಿಟ್ಟು ಆಗ್ಲಿ 5 ಸೆಕೆಂಡ್ ಆಗಿರ್ತಾರೆ.
ನೈಟ್ ಆಗ್ಲೆಲ್ಲ ಹೊಡಿತಾರೆ. ಯಾರ ಕಾರಣ ಇದು?
ಏನೋ ಬಿದ್ರೆ ಯಾಕೆ ಬರಲ್ಲ ಸರ್?
ಯಾರ ಕಾರಣ? ರಕ್ಷಣೆ ಕೊಡ್ಬೇಕಾ ಬೇಡವಾ ನಮ್ಗೆ?
ಸರ್ ಏನೋ ಬಿದ್ರೆ ಯಾಕೆ ಬರಲ್ಲ?
ಹೋಗಿರೋದು.
ದುಡ್ಡು ಬರಲ್ವಾ ಇದ್ರಾಗ ಸರ್? ಇದ್ರಾಗ ದುಡ್ಡು ಬರಲ್ವಾ? ನಾವು ದುಡ್ಡು ಕೊಡ್ತೀವಿ ಬರ್ರಿ, ಎಷ್ಟು ಬೇಕು ನ್ಯಾಯ ಮಾಡಿ. ಯಾಕೆ ಬರೋದಿಲ್ಲ ಸರ್? 8:30ಗೆ ಆಗೈತೆ, ಎಷ್ಟೊತ್ತು ಬಂದ್ರೆ ಕೇಳಿ ಸರ್.
ಅವ್ರ ಅಣ್ಣ ತಮ್ಮಂದಿರಾಗಿದ್ರೆ ಹಿಂಗ್ ಬಿಡ್ತಾ ಇದ್ರಾ?
ಬೇಡ. ಹಾ,
ಅವ್ರ ಮಕ್ಳಿಗಾಗಿದ್ರೆ ಹಿಂಗ್ ಬಿಡ್ತಾ ಇದ್ರಾ?
ಮಟ್ಕಾಯಿಂದ ಕಮಿಷನ್, ಪ್ರತಿಯೊಂದು ಕಮಿಷನ್. ಇವ್ರಿಗೇನ್ ಬೇಕು? ಯಾರನ್ನ ಸೈಡ್ ಯಾರನ್ನ ಅವ್ರೇಂತ ಮಕ್ಳು ಜೀವನ ಮಾಡಕ್ಕೆ.
ಅನ್ಬೋದಲ್ಲ ಸರ್,
ಅದಕ್ಕೋಸ್ಕರ ನನ್ನ ಮಗ್ಗೆ ಆದಂಗ ದಯವಿಟ್ಟು ಯಾರು
ನಿಮ್ಮನ್ನ ನೀವು ಎಷ್ಟು ನೀವು ಏನು ಹೇಳಿದ್ರು ನಾವು ಕೇಳ್ತೀವಲ್ಲ, ಯಾವತ್ತ ನೋಡಿದ್ವಿ, ಯಾವತ್ತ ನಾವು ಬಿಟ್ಟಿತ್ತ
ಇರ ಇರ
ನೀನು ಮರ್ಯಾದೆ ಕೊಡ್ತೀವಿ.
ದಯವಿಟ್ಟು ಏ ಇಲ್ಲೆಲ್ಲ ಕೇಳ್ರಪ್ಪ, ದಯವಿಟ್ಟು ನನ್ನ ಮಗ್ಗ ಆದಂಗೆ ಪಾವಗಡ ತಾಲೂಕಲ್ಲಿ ಯಾರಿಗೂ ಈ ರೈಲು ಡಿಪಾರ್ಟ್ಮೆಂಟು ನೈಟ್ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು. ಹೊಡೆದಿದ್ದು ನಾವೆಲ್ಲ ನೋಡಿದ್ದೀವಿ. ನಿದ್ದೆ ಕಟ್ಟಿದ ಮೇಲೆ ಅವರು ಯಾರನ್ನ ತುಳ್ಸ್ಕೊಂಡು ಹೋಗ್ತಾರೆ. ನಾವು ದನಗಳು ಕುರಿ ಅಲ್ಲ ಸರ್, ನಾವು ಕಷ್ಟ ಬಿಟ್ಟು ಅವ್ರ ಮೇಲೆ ಆಧಾರ ಇಟ್ಕೊಂಡು ನಾವ್ ಈಗ ಏನ್ ಮಾಡ್ಬೇಕು ಸರ್? ಅಲ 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 ಅಂತ ಬರುತ್ತೆ ಸರ್, ಇವ್ರು ಕೊಡ್ತಾರೆ ಸರ್. ಯಾರು ಸರ್ ನಮ್ಮ ಮಗ್ಗೆ? ಯಾರು ಸರ್? ಇಲ್ಲ ನಾ ಸತ್ಬಿಡ್ತೀನಿ, ನಾ ಸತ್ಬಿಡ್ತೀನಿ. ಈಗ ಸರ್ ಸರ್ಕಲ್ ಬರ್ಲಿಲ್ಲ ಅಂದ್ರೆ ನಾ ಸತ್ತೋಗ್ಬಿಡ್ತೀನಿ. ಸರ್ಕಲ್ ಬರ್ಲಿ.
ಮ್ಯಾನೇಜರ್ ಫೋನ್ ಮಾಡ್ಕರೆದ್ರೆ ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಬರ್ತೀವಿ, ನಮ್ ಗಾಡಿನೇ ಇಲ್ಲ ಅಂತಾರೆ. ನಾವೇ ಗಾಡಿ ಹುಡ್ಕೊಂಡು ಹೋದ್ಮೇಲೆ ಅಲ್ಲಿ ಬೆಡ್ದ ಗಾಡಿನೇ ನಮ್ದಲ್ಲ ಅಂತ ಹೇಳ್ತಾರೆ ಸರ್. ಅವರು ಗಾಡಿನೇ ನಮ್ದು ಅಂತ ಹೇಳ್ತಾರೆ ಮ್ಯಾನೇಜರು. ಎಣ್ಣೆ ಕೊಟ್ಬಿಟ್ಟು ಈಗ ಎಲ್ಲರಿಗೂ ಕೆಲಸ ಆಗ್ಬೇಕು, ಇದು ಆಗ್ಬೇಕು, ಅವ್ರ ಕೆಲಸ ನಡಿಬೇಕು, ಎಲ್ಲಾರನ್ನು ಹೋಗ್ಲಿ, ನಮಗ್ ನ್ಯಾಯ ಬೇಕು ಸರ್. ಅವ್ರು ನಾವು ಒಂದ್ಸಲ ಫೋನ್ ಮಾಡಿದ್ವಿ, ಈಗ ಕರೆಂಟ್ ಒಂದ್ಸಲ ಹೇಳ್ತಾರೆ, ರಾತ್ರಿ ಬಂದು ಅಂತ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ನೈಟ್ ಎಲ್ಲ ಹೊಡಿತಾರೆ ಸರ್. ಅವ್ರು ಎಲ್ಲಿ ಓಡಿಸ್ತಾರೆ ಸರ್? ಡ್ರೈವರ್ ಎಲ್ಲ ನಿದ್ದೆ ಕಟ್ಕೊಂಡು ಆಗ್ಲೂ ಓಡಿಸ್ಬೋದು, ನೈಟ್ ಹಂಗೆ ಓಡ್ಸಕ್ಕಾಗುತ್ತೆ? ಅದ್ ನ್ಯಾಯ ಕೊಡ್ಸಿ.
ನ್ಯಾಯ ಕೊಡಿಸ್ಬೇಕು,
ಮ್ಯಾನೇಜರ್ ಕರ್ಸಿ, ಓನರ್ ಕರ್ಸಿ,
ನ್ಯಾಯ ಕೊಡಿಸ್ಬೇಕು. ಸರ್ಕಲ್ ಇನ್ಸ್ಪೆಕ್ಟರ್ ಇರಬಾರ್ದು. ಇದ್ರೆ ನಾನು ಇಲ್ಲೇ ಸತ್ತೋಗ್ಬಿಡ್ತೀನಿ. ಯಾವ್ದೇ ಕಾರಣಕ್ಕೂ ನಾನು ನಮ್ಮ ಮಗ
ಸರ್ಕಲ್ ಇನ್ಸ್ಪೆಕ್ಟರ್ ದಬ್ಬಾಳಿಕೆ ಜಾಸ್ತಿ ಆಗಿದೆ ಪಾವಗಡ ಅಧಿಕಾರಿಗಳಿಗೆ. ಅವ್ನು ಕುಡಿದ್ಬಿಟ್ಟ ರೈಟ್ ಹ್ಯಾಂಡ್ ಗಾಡಿ ಹೊಡ್ತಾ ಹೋಗ್ತಾರೆ ಅವರು. ಆಕ್ಸಿಡೆಂಟ್ ಮಾಡ್ಬಿಟ್ಟು ಸ್ಪಾಟ ಇಲ್ಲ ಹೋಗಿ ಬಚ್ಚಿಕವನೆ ಅವನು ಲಾರಿ ತಗೊಂಡ್ಬಿಟ್ಟು ಗಿಡದಲ್ಲಿ ಬಚ್ಚಿಕನೆ. ಇಂಥ ಕೆಲಸ ಮಾಡೋದು ಇವರು.
ಗಾಯತ್ರಿ ಬಾರಲ್ಲಿ ಇದೆ, ರೆಕಾರ್ಡಿಂಗ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀವಿ. ಎಲ್ಲ ಕ್ಲೀನ್ ಆಗಿ ನೋಡಿ ಚೆಕ್ ಮಾಡಿ ಒಂದ್ಸಲ.
ಅವನು ಗಾಡಿ ಹೊಡೆದು ಬಿಟ್ಟು ಆ ಬ್ಲಡ್ ಆಗಿರುತ್ತೆ, ಮಣ್ಣೆಲ್ಲ ಮುಚ್ಚಿದ. ಇಂಥ ಅಧಿಕಾರಿಗಳು ಇವರು, ಇಂಥ ಅಧಿಕಾರಿ ಇವ್ರು ಸಪೋರ್ಟ್ ಮಾಡ್ತಾರೆ ಇವರು.
ಎಲ್ಲೋಗಿದ್ರು ಪೊಲೀಸ್ನವರು?
ಅವ್ನು ಕೆಲಸ ಕೇಳಿ ಅವ್ನಿಗೆ ಲಾರಿ ಓನರ್ ಡ್ರೈವರ್ಗೆ ನಾವು ಮಾತಾಡ್ತೀವಿ.
ಪೊಲೀಸ್ನವರು ಎಲ್ಲೋಗಿದ್ರು? ಎಲ್ಲೋಗಿದ್ರು ಇವತ್ತು?
ಅವ್ರ ಕೈಲ ನಮ್ಮ ಬಿಡಿ ಮಾತಾಡ್ಕೊಂತೀವಿ. ಬಿಡಿ ಬಿಡಕ್ಕೆಲ್ಲ ನಮ್ಮ ಮಾತಾಡ್ತೀವಿ ನಾವು.
ನನ್ ಮಗ ಅಲ್ಲ ಸರ್, ಇಲ್ಲಿ ಕೇಳಿ, ನನ್ ಮಗ ಅಲ್ಲ. ಈಗ ಸಸ್ಪೆಂಡ್ ಸರ್ಕಲ್ ಡ್ಯೂಟಿ ಮಾಡಿದ್ರೆ, ಸರ್ಕಲ್ ಡ್ಯೂಟಿ ಮಾಡಿದ್ರೆ ನಾನು ಯಾವ್ದೇ ಕಾರಣಕ್ಕೂ ಇಸ ಕುಡ್ದಾದ್ರೂ ಸತ್ತೋಗ್ಬಿಡ್ತೀನಿ.
ನಮ್ಮ ನಮಗೆ ಪ್ರತಿಯೊಬ್ಬರಿಗೆ ಯಾರಿಗೂ ಆಗ್ಬಾರ್ದು, ನ್ಯಾಯ ಕೊಡಿಸಿ. ನಮ್ಮ ಮಕ್ಕಳು ಬೇರೆಯವ್ರಿಗೆ ಆಗ್ಬಾರ್ದು.
ನಮ್ಮ ಎಲ್ಲ ಬಲವಂತ ಕರ್ಕೊಂಡೋದ್ರು ನಾನು ಜೀವದ
ಪೊಲೀಸ್ ಅದು ಅವನು ಜನಗಳನ್ನ ಹಿತಾಸಕ್ತಿ ಕಾಪಾಡಕ್ಕೆ ಇವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ ಅವ್ರಿಗೆ ನಾವು ಡಬಲ್ ದೌರ್ಜನ್ಯ ಆಗ್ಬೇಕು.
ಸಾಯಂಕಾಲ 5 ಗಂಟೆವರೆಗೂ ನಾನು
ನಮ್ಮೂರಿಗೆ ಬಂದು ಬೇರೆ ಗೊತ್ತು ಹೆಂಗ್ ಮಾಡ್ಬೇಕಂತ.
ಇಲ್ಲ, ನನ್ನ ಮಗನ ಜೊತೆಗೆ ಹೋಗ್ಬಿಡ್ತೀನಿ.
ತಗೊಂಡ್ರು ಅಂದ್ರೆ ತಕೊಂಬಂದಿಲ್ಲ ಸರ್. ಆಚೆಕ್ ಹೋಗ್ರಿ ಅಂತ ಕೇಳ್ತಾರೆ ಸರ್. ನಮಗ್ ಪ್ರಾಣ ಕೊಡ್ರಿ ಸರ್, ಕೇಸ ತಗೋಬೇಡ್ರಿ, ನಮ್ಗೆ ಪ್ರಾಣ ಕೊಡ್ರಿ, ನಮಗ್ ಪ್ರಾಣ ಕೊಡ್ರಿ, ಇಲ್ಲಾಂದ್ರೆ ಕೇಸ್
ಡ್ರೈವರ್ನ ಕರ್ಸ್ಬೇಕು, ಓನರ್ನ ಕರ್ಸ್ಕೊಂಡು ಹೋಗ್ಬೇಕು. ಗಾಡಿ ಮಾಲೀಕರು ಚಾಲಕರು ಇಬ್ಬರು ಕರ್ಸ್ಬೇಕು.
ಬಿಡಲಿಲ್ಲ
ಕೊಡ್ರಿ, ಇಲ್ಲಾಂದ್ರೆ ಪ್ರಾಣ ಕೊಡ್ರಿ.
ಇನ್ನೊಂದು ಅಡ್ಡಗೆ ಅವ್ನು ತಂದು
ನಮ್ದು ನಮ್ಮ ಮಕ್ಳು ದುಡ್ದಿರ್ತಾರೆ, ಸಾಯ್ತಿರೋದು ನಮ್ದು ಇರೋದು ನೌಕರಿ. ಯಾರು ಸಾಕ್ತಾರೆ ನಮ್ಮನ್ನ? ಯಾರು ನೋಡ್ತಾರೆ ನಮ್ಮನ್ನ? ನನ್ನ ಮಗ ಗಂಡನ ಕೈ ಆಗಲ್ಲ, ಆ ಸಣ್ಣ ಸತ್ತ ಆಗಲ್ಲ, ಗೊತ್ತಾಗಲ್ಲ. ಹೋಗ್ಲಿ, ಅವ್ರು ಬರ್ಬೇಕು, ನ್ಯಾಯ ಮಾಡಿಸ್ಬೇಕು. ನಮ್ಮನ್ನ ಸಾಯಿಸ್ಬಿಡು, ನಮ್ಮನ್ನ ಬಿಡ್ಸೋದಾಗ್ಲಿ.
ಕಿತ್ಕೊಂಡ ನೀಟ್ ಕಲ್ತ್ಬಿಡೋಣ ಹಾಕ್ಲ ಸರ್. ನೀವು ಇರಲ್ಲ, ಅವನ್ನೆಲ್ಲ ಬಟ್ಟೆ ಬಿಚ್ಚಿಸ್ಕೊಡ್ತೀನಿ. ಅವ್ನು ಚಾಟ ಕೀಳೋರ್ಗು ನಾನು ಹೋಗಲ್ಲ
15 ದಿವಸ ಆಗೈತೆ ಒಬ್ಬ ನಿಕ್ ಬಂದಿಲ್ಲ ಇವಾಗ.
ಅನ್ಬೋದಾಗಿ. ಬಡವ್ರಿಗೆ ಸಹಾಯ ಮಾಡಬೇಕು, ಬಡವ್ರಿಗೆ ಸಹಾಯ ಮಾಡಬೇಕು. ಅದು ಚಾಟ ಕಿತ್ಕೋಗೋದು ಏನರ್ಥ?
ಮಾತಾಡೋಣ. ಯಾರು?
ಯಾರನ್ನ ದುಡ್ಡು ಲಂಚ ಕೊಟ್ರೆ ಅವನಿಗೆ ಸಪೋರ್ಟು.
ಯಾರು ಅಂದಿದ್ದರು?
ಇಲ್ಲ, ಏನು ಕೊಡ್ಲಿಲ್ಲ ಅಂದ್ರೆ ಸರ್ಕಲ್.
ನಿಮ್ನ ಯಾರು ಅಂದಿದ್ದರು? ಏನಂತ?
ಏ, ನೀನು ಸಪೋರ್ಟ್ ಮಾಡೋ, ಚಾಟ ಕಿತ್ಕೋಗ ಅಂತ.
ಸರ್ಕಲ್ ಹೆಸರೇನು?
ಸರ್ಕಲ್ ಹೆಸರು
ಹಾಂ.
ಸುರೇಶ್, ಸುರೇಶ್.
ಹಾಂ. ಏನಂತ?
ಸರ್ಕಲ್ ಹೆಸರು ಸುರೇಶ್.
ಏನಂತ ಅಂದಿದ್ದಾರೆ ಸರ್ಕಲ್ ಅವರು?
ಏ ಹೋಗ, ನಾನು ಸಪೋರ್ಟ್ ಮಾಡಲ್ಲ, ಶಾಟ ಕಿತ್ಕೋಗ, ನಾನು ಶಾಟ ಕಿತ್ಕ ಅದೇನು ಕಿತ್ಕೊಂತ ಕಿತ್ಕೋಗ ಅಂತ.
ಹಾಂ, ತಮ್ಮ ಹೆಸರು?
ನಮ್ಮ ಹೆಸರು ಈರಣ್ಣ, ಗೋವಿ ಕಾಲಿನ ಈರಣ್ಣ. ನಮ್ಗೆ ಒಂದು ಕಡುಬಡವಿಗೆ ನೀನು ರೆಸ್ಪೆಕ್ಟ್ ಕೊಡ್ಲಿಲ್ಲ, ನೀನು ಒಂದು ಕಡುಬಡವಿಗೆ ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂದ್ರೆ ನೀನೊಬ್ಬ ಸರ್ಕಾರ ಆಗಿ ಏನಕ್ಕಿದ್ಯಾ ನೀನು? ಏನಕ್ಕಿದ್ಯಾ? ನ್ಯಾಯ, ಬಡವರಿಗೆ ನ್ಯಾಯ ಅದು ಇದು ಮಾಡಬೇಕು. ಹಾ.
ಒಂದು ತಾಲೂಕ್ ದಣಿಯಾಗಿ ಒಂದು ಸರ್ಕಲ್ ಆಗಿ ನೀನು ಕೆಲಸ ಮಾಡ್ಬೇಕಾದ್ರೆ ಯಾರು ನಿನ್ಗೆ ನಾನು ಎಷ್ಟೋ ಸರಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟರೆ ಏನಪ್ಪ ಇವ್ರನ್ನ ಕರ್ಕೊಂಡು ಕಂಪ್ಲೇಂಟ್ ಕೂಡ ತಗೊಂತಿಲ್ಲ. ಯಾವ ಒಂದು ದುಡ್ಡು ಕೊಡ್ತಾನೆ ಅವ್ನಿಗೆ ಸಪೋರ್ಟ್. ನಮ್ಮಂತ ಕಡಬರು ಬಡವ್ರಿಗೆ ಯಾಕೆ ಮಾಡಲ್ಲ ಬಡವರು?
ಏನಕ್ಕೋಸ್ಕರ ತಗೊಳ್ಳಿಲ್ಲ? ಈಗ ನೀನ್ ನೋಡ್ಕೊಂತೀನಿ ಅಂದ್ರೆ ಏನಕ್ಕೋಸ್ಕರ ಅಂದ? ಏನಕ್ಕೋಸ್ಕರ ಅಂದ? ನಾವು ಯಾವುದೇ ಕಾರಣಕ್ಕೂ ಸರ್ಕಲ್ ಇಸ್ಬಿಟ್ರು ಸಸ್ಪೆಂಡ್ ಆದವ್ರಿಗೆ ಎದ್ದಾಳಲ್ಲ, ಇಲ್ಲಾಂದ್ರೆ ಮನೆ ಕರ್ಕೊಂಡು ಹೋದ್ರು ನಾನು ನೀನ್ చూడు ಯಾವ ಮರ್ಯಾದೆ ಇಲ್ಲ ఉండಮ್ಮ.
ಅಣ್ಣ, ನೀವು
ಏ ಇಲ್ಲ, ಏನು ಮಾತಾಡ್ಕೊಡ್ತ ಇಲ್ಲಪ್ಪ ಅನ್ಬಿಡ್ಲಿ. ಸರ್, ಒಂದೇ ಒಂದು ನಿಮಿಷ ತಮ್ಮ ಕೇಳ್ತೀನಿ. ಇಲ್ಲ, ಹೋಗಿ ಒಂದು ನಿಮಿಷ.
ಅಲ್ಲ ಸರ್, ಇರೋದು ಮಗ 4 ನಾಲ್ಕು ಆ ನನ್ನ ಗಂಡನ ಮಗ ಕೈ ಸೇರಕ್ಕಿಲ್ಲ.
ನಿಲ್ಲ.
ಇವ್ ಯಾಕೆ ಬಿಟ್ಟಾರ? ಟಿಪ್ಪರ್ ನಾಯಿ ಬೇಡವಾ ಹೋಗ್ಲಿ, ಕೇಳ್ ಬೇಡವಾ ನೀವು?
ತೆಗಿಯೋ ಚಿನ್ನ, ಸ್ವಲ್ಪ ತೆಗಿಯೋ.
ನಾವು ಹೋಗಿದೆ ಸರ್, ಗಾಡಿ ಸಿಕ್ಕಿಲ್ಲ, ಗಾಡಿ ಹಿಡ್ಕೊಂಡ್ ಬಂದೆ ಅವ್ರ ಗಾಡಿ. ಹೇಳ್ತೇನೆ. ಅಲ್ಲ ಸರ್, ನಾವೇನ್ ತಪ್ಪು ಮಾಡಿದ್ವಿ ಸರ್? ನಾವೇನ್ ಮಾಡಿದ್ದೀವಿ? ನಾವು ಒಬ್ಬ ಪ್ರಧಾನಿ, ನಾವು ಅಲ್ಲ ಸರ್, ರೋಡಲ್ಲಿ ನಾವು ಅಲ್ಲಿ ಕೇಳ್ತಾ ಇಲ್ಲ. ನಮ್ಗೆ ನಾವು ಏನ್ ತಪ್ಪು ಮಾಡಿದ್ವಿ ಸರ್? ನಮ್ಗೆ ಅನ್ಯಾಯ ಆಗಿದೆ, ನ್ಯಾಯ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ನಾವು.
ನಾನು ನೆಕ್ಸ್ಟ್ ಹೇಳ್ತೀನಿ ಕೇಳಿ, ಏನಾಗುತ್ತೆ?
ಏನೇನೋ ಹೋಗ್ತಾರೆ ಹೋಗ್ತಾರೆ.
ನಮ್ದು ಇನ್ನೂ ಫೋರ್ಸ್ ಬರುತ್ತೆ, ಸಮಸ್ಯೆ ಜಾಸ್ತಿ ಬರುತ್ತೆ.
ಹೋಗ್ತಾರೆ ಅಲ್ಲ, ಅವರು ಗಾಡಿ ಹತ್ತಿಸ್ಬಿಟ್ಟು ಮಾನವತೆ ಬೇಡ.
ಅದು ಮಾಡೋಣಪ್ಪ, ಅದು ಮಾಡೋಣ, ಅದು ಕೇಸ್ ಮಾಡೋಣ, ಅದು ಬೇರೆ, ಅದು ಬೇರೆ.
ಹತ್ತಿಸ್ಬಿಟ್ಟು ಹೊರಟೋಗ್ಬಿಟ್ಟ ಅವನು. ಅವ್ನ ಡ್ರೈವರ್ ಆದ್ರೂ ಒಳಗಡೆ ಹಾಕ್ಬೇಕು ಅವನ್ನ. ಓನರ್
ಆಯ್ತು, ಇಷ್ಟು ಜನಗಳು ತೊಂದರೆ
ಓನರ್ ಕರ್ಸಿ ಸರ್, ಓನರ್
ಮಾಡೋಣಪ್ಪ. ಅದು ಇದು ಕ್ಲಿಯರ್ ಮಾಡ್ದಲ್ಲ ಹೋಗ್ತೀವ ನಾವು. ಇದು ಕ್ಲಿಯರ್ ಮಾಡ್ಬೇಕಂದ್ರೆ ನಾವು ಇದು ಕ್ಲಿಯರ್ ಮಾಡೇ ನಾವು ಹೋಗೋದು.
ಏ, ಎಲ್ಲ ಆಗಿದೆ, ಸುಮ್ಮನೆ ನೀನು. ಎಲ್ಲ.
ಆಯ್ತು ಆಯ್ತು, ನಡಿ.
ఇది రోడ్డు కాబట్టి అందరూ వచ్చినారు. ఎవరు రారు. ఇది రోడ్డు కాబట్టి నలుగురు తిరిగే రోడ్డు నిలబెట్టి వచ్చినారు.
ಏ, ಪ್ರೆಸರ್ ಇಲ್ಲಾರಪ್ಪ.
ನೋಡ್ಕೊಂತೀನಿ ಅಂತ ಮಾತಾಡಿದ ಆರೆ ಮಾತಾಡ್ತಾ ಆರೆ ಮಾತಾಡ್ತಾ.
ಬಿಡಿ, ದಾರಿ ಬಿಡಿ, ಆಯ್ತು.
ಏ, ತೆಗಿಯೋ, ತೆಗಿಯೋ.
ಏ,
ಏ,
ಇರೋಣ.
ಏ, ತೆಗಿಯ.